ನಾವೆಲ್ಲ ಕರ್ನಾಟಕದ ಎಲ್ಲ ಸಂಸದರು ಹೋಗಿ ನಮ್ಮ ಈ ರಸಗೊಬ್ಬರದ ಕೇಂದ್ರ ಸಚಿವರಾದಂಥ JP Nadda ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಎಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಏನಾಗಿದೆ, ಕರ್ನಾಟಕದಲ್ಲಿ ಇದುವರೆಗೆ ಯೂರಿಯಾ, ಅದರಲ್ಲೂ ಬೇಸಿಕಲಿ ಯೂರಿಯಾ ಮತ್ತು DAP ಎರಡೂ ಸೇರಿ 8.5 ಲಕ್ಷ ಮೆಟ್ರಿಕ್ ಟನ್ನು ಈಗಾಗಲೇ ವಿತರಣೆ ಮಾಡಿದ್ದಾರೆ.
ಹೌದು, ಮೇಜರ್ ಅದೇ. ಹೌದು ಹೌದು
8.5 ಲಕ್ಷ ಮೆಟ್ರಿಕ್ ಟನ್ನಷ್ಟು ಗೊಬ್ಬರವನ್ನು ರೈತರಿಗೆ ವಿತರಣೆ ಮಾಡಿದ್ದಾರೆ. ಈ ಸರಿ ಏನಾಯಿತು, ಮುಂಗಾರು ಸ್ವಲ್ಪ ಬೇಗನೆ ಬಂತು, ಮುಂಗಾರು ಮಳೆ ಚೆನ್ನಾಗೂ ಆಯಿತು.
ಹೌದು ಹೌದು. ಎಲ್ಲ ಜಲಾಶಯಗಳು ತುಂಬಿದ್ದು
ಅಂದರೆ ನಮ್ಮ ರಾಜ್ಯದ ಡಿಮ್ಯಾಂಡ್, ಬೇಡಿಕೆ ಎಷ್ಟಿತ್ತು ಅಂದರೆ ಸುಮಾರು 7 ಲಕ್ಷ ಟನ್ನಷ್ಟು ಬೇಡಿಕೆ ಇತ್ತು. ಈಗ ಆಲ್ರೆಡಿ ವಿತರಣೆ ಆಗಿರೋದು 8.5 ಲಕ್ಷ. ಅಂದರೆ ಏನಾಗಿತ್ತು ಅಂದರೆ ಹಿಂದೆ ಅದಕ್ಕೆ ಸಂಗ್ರಹ ಹಿಂದಿನ ವರ್ಷದ್ದು ಕೂಡ ಇತ್ತು, ಉಳಿಕೆ ಇದ್ದಿದ್ದು ಹೀಗಿತ್ತು. ಇನ್ನು ನಮ್ಮ ರಾಜ್ಯಕ್ಕೆ ಬೇಕಾಗಿರೋದು 1,35,000, 1.35 lakh metric ton ಬೇಕು ಅಂತ ಈ ಅವಶ್ಯಕತೆ ಇದೆ.
ಈಗ ಅವಶ್ಯಕತೆ ಇರುವಂಥದ್ದು.
ಅದನ್ನು ಪ್ರತಿದಿನ 16,000 ಮೆಟ್ರಿಕ್ ಟನ್ನ ಬರ್ತಾ ಇದೆ ಕರ್ನಾಟಕಕ್ಕೆ.
ಎಸ್,
ಅದರಿಂದ ನಂತರ ಇನ್ನೊಂದು ಬಹಳ ಮುಖ್ಯವಾದದ್ದು, ಈ ಗೊಬ್ಬರ ಎಲ್ಲಿ ಒಂದು ಕಡೆ ಕಾಳಸಂತೆಯಲ್ಲಿ ಮಾರಾಟ ಆಗೋದನ್ನ ತಪ್ಪಿಸಬೇಕು.
ಹಾಂ, ಇದು ಒಂದು ಸರ್.
ಅದರಿಂದ ರೈತರಿಗೆ ಕೊರತೆ ಆಗ್ತಾ ಇದೆ.
ಮತ್ತು ಈಗ ರಾಜ್ಯ ಸರ್ಕಾರ ಕೇಂದ್ರದ ಕಡೆ ಕೈ ತೋರಿಸ್ತದೆ, ಸ್ಥಳೀಯ BJP ಲೀಡರ್ಗಳು ರಾಜ್ಯ ಸರ್ಕಾರ ವಿರುದ್ಧ ಕೈ ತೋರಿಸ್ತದೆ.
ಈಗ ಕೈ ತೋರಿಸೋದಲ್ಲ, ಒಟ್ಟಿನಲ್ಲಿ ರೈತರಿಗೆ ಅನುಕೂಲ ಆಗಬೇಕು. ಈಗ ಕೇಂದ್ರ ಸರ್ಕಾರ ಏನು ಕೊಡಬೇಕು ಅದು ಕೊಡ್ತಾ ಇದೆ, ಅಂದರೆ ರಾಜ್ಯ ಸರ್ಕಾರ ಅದನ್ನು ಸಮರ್ಪಕವಾಗಿ ವಿತರಣೆ ಮಾಡಬೇಕು. ಒಟ್ಟಿನಲ್ಲಿ ರೈತರಿಗೆ ಸಹಾಯ ಆಗತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಜಂಟಿಯಾಗಿ ಮಾಡತಕ್ಕಂಥ ಜವಾಬ್ದಾರಿ.